ನಾವೆಲ್ಲ ಡೆಲಿವರಿ ಮಾಡಿದವರು. ಸ್ವಿಗ್ಗಿ Zomato ಅಂದ್ರೆ ನಾವು ಮಾಲಲ್ಲೆಲ್ಲ ಹೋದರೆ ನಮಗೆ ಒಂಥರ ನೋಡೋದು.
ಹಾಂ, ಮಾಡ್ತೀವಿ.
ಇದೇ ಗಾಂಧಿನಗರಲ್ಲಿ ನಾನು ಕಬಾಲಿ ಥಿಯೇಟರ್ ಮುಂದೆ ನಾನು ಮಲಗಿದ್ದಾನು.
ಹಲೋ ನಮಸ್ಕಾರ, ನಾನು ಸಂತು. ಇವತ್ತು ಮಧ್ಯಾಹ್ನ ನಮ್ಮ ಬೆಂಗಳೂರಲ್ಲಿ ಒಂದೊಳ್ಳೆ ಅನ್ಲಿಮಿಟೆಡ್ ಮೀನು ಊಟ ಮಾಡೋಣ ಅಂತ ನಾನು ಬಂದಿರೋ ಜಾಗ ಯಾವುದಪ್ಪ ಅಂತಂದರೆ ನಮ್ಮ Magadi main road, KHB colony ಅಥವಾ ಹೌಸಿಂಗ್ ಬೋರ್ಡ್ ಅಂತ ಕೂಡ ಕರೀತಾರೆ. ಹೌಸಿಂಗ್ ಬೋರ್ಡ್ ಬ್ರಿಡ್ಜ್ ಮೇಲೆ ಕಳೆದ 3 ವಾರದಿಂದ ರನ್ ಮಾಡ್ಕೊಂಡ್ ಬರ್ತಾರಂತ ಕನ್ನಡದ ಕೈರುಚಿ ಅನ್ನೋ ಒಂದು ಹೋಟೆಲ್ಗೆ ಬಂದಿದ್ದೀನಿ. ಇಲ್ಲೇನಪ್ಪ ಸ್ಪೆಷಲ್ ಅಂತಂದರೆ 99 ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಮೀನು ಊಟ ಅಥವಾ ಚಿಕನ್ ಊಟನ ಕೊಡ್ತಾರೆ. ಮುದ್ದೆ ಮತ್ತು ರೈಸು ಅನ್ಲಿಮಿಟೆಡ್ ಅಂತಲೇ ಹೇಳ್ಬೋದು. ಅದು ಬೇಡಪ್ಪ, ನಮಗೆ ಬರೀ ಮುದ್ದೆ ಮತ್ತು ರೈಸ್ ಬೇಕಂತಂದ್ರೆ 60 ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಕೊಡ್ತಾ ಇದ್ದಾರೆ. ಹೋಗೋಣ, ಓನರ್ನ ಮಾತಾಡ್ಸೋಣ, ಒಂದು ಜಾಗದ ಬಗ್ಗೆ ತಿಳ್ಕೊಳ್ಳೋದ್ರ ಜೊತೆಗೆ ಅವರು ಫುಡ್ನು ಕೂಡ ಟೇಸ್ಟ್ ಮಾಡೋಣ. ಅದಕ್ಕೂ ಮುಂಚೆ ಯಾರು ನಮ್ಮ ಚಾನಲ್ಗೆ ಹೊಸ ಬಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಹೋಗಿ ಬಿಸಿ ಬಿಸಿ ಮೀನು ಊಟನ ಟ್ರೈ ಮಾಡೋಣ. ಸರ್, ಐಟಮ್ ಏನೇನಿದೆ ತೋರಿಸ್ತೀರಾ?
ಸರ್ ತೋರಿಸ್ತೀನಿ ಬನ್ನಿ ಸರ್.
ಹಾಂ,
ಸರ್ ಇದು ರೈಸ್ ಸರ್, ಇದು ಹಾಂ ಹಾಂ white rice unlimited sir.
white rice unlimited. Okay,
ಒಂದು ಅನ್ಲಿಮಿಟೆಡ್ ರೈಸು ಈ ಥರ ಇರುತ್ತೆ ರೈಸ್ ಉದುರುದುರಾಗಿ, ಮುದ್ದೆ ಯಾವುದೇ ಕಾರಣಕ್ಕಿರಲ್ಲ, ರೈಸ್ ಅನ್ಲಿಮಿಟೆಡು.
ಹಾಂ, ಓಕೆ.
ಸರ್ ರಾಗಿ ಮುದ್ದೆ ಇದು.
ರಾಗಿ ಮುದ್ದೆ.
ಹಾಂ ಈ ಥರ ಇರುತ್ತೆ ರಾಗಿ ಮುದ್ದೆ ಬಂದು ಸಾಫ್ಟಾಗಿ, ತುಂಬ ಸಾಫ್ಟಾಗಿ.
ಓಕೆ ಓಕೆ, ಫಸ್ಟ್ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿರ್ತಾರೆ. ರೆಡಿ ಎಲ್ಲ ಮನೇಲೇ ಮಾಡ್ಕೊಂಡ್ಬರ್ತೀರಾ?
ಹೌದು ಹೌದು ಸರ್, ಬಿಸಿಯಾಗಿರುತ್ತೆ. ಹೌದು ಹೌದು ಸರ್, ಬಿಸಿ ಇರುತ್ತೆ, ಯಾವುದೇ ಥರದ್ದು ಸೊ ತಣ್ಣಗಿರಲ್ಲ, ಬಿಸಿ ರಾಗಿ ಮುದ್ದೆ.
ಓಕೆ ಓಕೆ, ತಣ್ಣಗಿರಲ್ಲ.
ಹಾಂ
Okay, next.
Fish sir.
Okay, ಯಾವುದು ಮೀನು ಅಂತ ಹೇಳಿದ್ರಿ?
So Roopchand sir ಮೀನು ಬಂದು.
ರೂಪ್ಚಂದ್.
ಹಾಂ ರೂಪ್ಚಂದ್ ಮೀನು.
ಓಕೆ,
ಸೊ ಮೀನು ಬಂದು ಈ ಥರ ಕೊಡ್ತೀನಿ ಸರ್.
ಸ್ಲೈಸು.
ಹಾಂ ಈ ಥರ ಸ್ಲೈಸು.
ಓಕೆ, ಇದು 2 ಪೀಸ್ ಕೊಡ್ತೀರಲ್ಲ?
ಹಾಂ ಹೌದು ಸರ್, ಈ ಥರ ಮೀನು ಕೊಡ್ತೀನಿ, ಈ ಥರ ಇರುತ್ತೆ ಮೀನು.
ಓಕೆ, ಗ್ರೇವಿ ಅನ್ಲಿಮಿಟೆಡ್.
ಹಾಂ gravy unlimited sir.
Okay, ನಾರ್ಮಲಾಗಿ ಅನ್ಲಿಮಿಟೆಡ್ ರೈಸ್ ತೊಗೊಂಡ್ರು ಕೂಡ ಗ್ರೇವಿ ಕೊಡ್ತೀರಾ?
ಹಾಂ ಹೌದು ಹೌದು ಸರ್.
ಓಕೆ,
ಇದು sir chicken sir, chicken gravy ಇದು.
ಚಿಕನ್ ಗ್ರೇವಿ 5 ಪೀಸ್ ಬರುತ್ತೆ.
ಹಾಂ 5 ಪೀಸ್ ಸರ್, ಈ ಥರ ಪೀಸ್ಗಳು,
ಓಕೆ, ದೊಡ್ಡ ದೊಡ್ಡದಾಗಿದೆ ಪೀಸು.
ಪೀಸ್ ಈ ಥರ 5 ಪೀಸು.
ಓಕೆ,
ಹ್ಞೂ ನೋಡಿ ಈ ಥರ ಇರುತ್ತೆ.
ಸೂಪರ್.
ಹಾಂ ಸರ್ ಇದು ಬಂದು ಪಾಯಸ.
ನೆಕ್ಸ್ಟು ಪಾಯಸ ಒಂದು ಲೋಟ.
ಹಾಂ ಕುಡಿದ್ರೆ ಕುಡ್ಕೊಂಡು ಹೋಗ್ಲಿ ಸರ್, 2 ಲೋಟನೂ ಕುಡ್ಕೊಂಡು ಹೋಗ್ಲಿ, 2 ಗ್ಲಾಸು ಕೊಡ್ತೀನಿ ಬೇಕಿದ್ರೆ ಕುಡಿಯೋರಿಗೆ.
ಓಕೆ, ಖೀರ್ ಟೈಪಲ್ಲಿದೆ.
ಹಾಂ ಹೌದು ಸರ್, ಸ್ವಲ್ಪ ಸ್ವೀಟಾಗಿ ಸ್ವಲ್ಪ ತಿಕ್ಕಾಗಿ ಇರುತ್ತೆ.
ಓಕೆ
ಇದಕ್ಕೆ ಬೆಲ್ಲ ಶುಗರ್ ಎರಡೂ ಹಾಕಿ, ಏಲಕ್ಕಿ ಮತ್ತು ಒಣಗಿದ ಶುಂಠಿ ಎಲ್ಲ ಹಾಕ್ತೀವಿ, ಮಿಲ್ಕ್ ಹಾಕ್ತೀವಿ.
ಓಕೆ ಓಕೆ, ಹಾಲೇ ಜಾಸ್ತಿ.
ಮಿಲ್ಕೇ ಜಾಸ್ತಿ, ನೀರು ಕಮ್ಮಿ, ಮಿಲ್ಕೇ ಜಾಸ್ತಿ. ಸೊ ಹಾಗಾಗಿ ಹೌದು ಸರ್.
ಓಕೆ, ಅದಕ್ಕೆ ತಿಕ್ಕಾಗಿದೆ. ನೆಕ್ಸ್ಟು.
ಹಾಂ ಚಪಾತಿ ಈ ಥರ ಇರುತ್ತೆ ಸರ್, ಈ ಥರ 2 ಚಪಾತಿ ಕೊಡ್ತೀನಿ ಸರ್.
ಓಕೆ ಓಕೆ, ಮನೇಲೆ ಮಾಡ್ಕೊಂಬರೋದು.
ಹಾಂ ಹೌದು ಸರ್, ಈ ಥರ 2 ಚಪಾತಿ.
ಓಕೆ, ಸರಿ ಸರ್. ಓಕೆ, ಇಷ್ಟು ಐಟಮ್ ಸಿಗುತ್ತೆ.
ಹಾಂ ಹೌದು ಸರ್, ಅಷ್ಟೇ sir.
Okay, thank you sir.
Okay sir, thank you.
ಅಣ್ಣ, ಮುದ್ದೆ ಕೊಡ್ತೀರಾ ನಮಗೆ?
ಕಲ್ತ್ಕೊಂಡು ಮಾಡಲಿ ಬೇಕಿದ್ರೆ. ಹಾಂ ಹಾಂ ಕರೆಕ್ಟ್ ಅಲ್ಲ ಸ್ವಾಮಿ, ದುಶ್ಮನ್ ಮಾಡಿ ಬೆಳೆಯೋಕ್ಕಾಗಲ್ಲ, ಅರ್ಥ ಆಯ್ತಾ?
ಹೋಗ್ಬೇಕಾ ನೀವೇ?
ಫ್ರೆಂಡ್ಶಿಪ್ ಅದು ಚೆನ್ನಾಗಿರ್ಬೇಕು. ನನಗೇನು ಹೊಟ್ಟೆ ಕಿಚ್ಚಿಲ್ಲ ಸ್ವಾಮಿ, ಚೆನ್ನಾಗಿ ಅವನು ಮಾಡಲಿ, ಅವ್ನು ನಡ್ಸ್ಕೊಂಡು ಹೋಗ್ಲಿ ಅಷ್ಟೇ. ಇಬ್ಬರು ಏನು ಕೊಡಲಿ, ಚಿಕನ್ ಫಿಶ್?
ಫಿಶ್ಗೆ ಹೋಗ್ಬಿಡಿ, 2 ಫಿಶ್ ಬರುತ್ತಲ್ವಾ?
ಹಾಂ ಬರುತ್ತೆ.
ಚಿಕನ್ ತಗೊಂಡ್ರೆ 5 ಫಿಶ್, 5 ಪೀಸ್ ಬರುತ್ತೆ.
ಹಾಂ ಹೌದು ಹೌದು. ಆಯಿತು, ಊಟ ತುಂಬ ಉಳಿಯುತ್ತೆ ಬ್ರೋ,
ಓ ಹೌದಾ, ಜಾಸ್ತಿ ಮಾಡಿಬಿಟ್ಟಿದ್ದೀರಾ?
ತುಂಬ ಇದೆ.
ಟೈಮ್ ಆಗೋಯ್ತಲ್ಲ.
ಓ, 3.5
ಅದು ಏನಕ್ಕಲ್ಲ ಊಟ?
ಸರ್ ಮೀನು ಊಟ ಇದೆ ಸರ್,
ಮೀನೂಟ
ಬೇರೆ ಏನಿಲ್ಲ,
ಚಿಕನ್ ಇದೆ ಸರ್, ಚಪಾತಿ ಇದೆ, ಚಿಕನ್ ಇದೆ, ಮೀನು ಊಟ ಇದೆ.
ಮಾಮೂಲಿ ಅನ್ನ ಸಾಂಬಾರು ಇದು
ಮತ್ತು ಅನ್ಲಿಮಿಟೆಡ್ ಸರ್, ನಿಮಗೆ ಅನ್ಲಿಮಿಟೆಡ್ 100 ರೂಪಾಯಲ್ಲಿ 2 ಚಪಾತಿ ಕೊಡ್ತೀನಿ, ರೈಸ್ ಅನ್ಲಿಮಿಟೆಡ್.
ನಿಮ್ಗೆ ಅನ್ಲಿಮಿಟೆಡ್ 60 ರೂಪಾಯಿಗಿದೆ ನೋಡಿ,
2 ಮೀನು ತಗೊಳ್ಳಿ, 5 ಪೀಸ್ ಚಿಕನ್ ತಗೊಳ್ಳಿ.
90 ರೂಪಾಯಿ ಆಗುತ್ತೆ.
99, ಒಂದು ಗ್ಲಾಸ್ ಪಾಯಸ.
ಲಿಮಿಟೆಡ್, ನಮ್ಮ ಲಿಮಿಟ್ ಕೊಡಿ ಒಂದು.
ಎಸ್, ನಮ್ಮ ಐಟಮ್ ತೊಗೊಂಡಿದ್ದೀವಿ.
ಮುದ್ದೆ ರೈಸ್ ಅನ್ಲಿಮಿಟೆಡ್ 60 ರೂಪಾಯಿ.
ಮುದ್ದೆ, ಒಂದು ಪುಟಾಣಿ ಮುದ್ದೆ, 2 ಪೀಸ್ ಮೀನು ಕೊಟ್ಟಿದ್ದಾರೆ. ಇದರ ಕಾಸ್ಟ್ ಬಂದು 99 ರೂಪಾಯಿ. 1 ರೂಪಾಯಿ ಹಾಕಿದ್ರೆ 100 ರೂಪಾಯಿ. 100 ರೂಪಾಯಿಗೆ ಅನ್ಲಿಮಿಟೆಡ್, ಸಾರಿ 99 ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ಮುದ್ದೆ ಮತ್ತು ರೈಸ್ನ ಕೊಡ್ತಾರೆ. ಜೊತೆಗೆ 2 ಮೀನು ಕೊಡ್ತಾರೆ. ಮುದ್ದೆನ ಮುರ್ಕೊಂಡು ಹಾಗೆ ಮೀನು ಸಾರು ಜೊತೆ ತಿಂತಾಯಿದ್ರೆ ಸ್ವರ್ಗ ಆಗಿರುತ್ತೆ. ಹಾಗೆ ಹೊರಟ್ಕೊಂಡು ಆಹಾ ತಿನ್ನೋಣ. ಆಹಾ ಆಹಾ, ಸಖತ್ತಾಗಿದೆ. ಹುಳಿ ಹೆವಿ ಮಸಾಲ ಅನ್ಸಲ್ಲ, ಲೈಟು ಮಸಾಲ ತಿಕ್ಕಾಗಿರುತ್ತೆ. ಸುಮಾರು ಕಡೆ ಫಿಶ್ ಸಾಂಬಾರು ಟ್ರೈ ಮಾಡಿದಾಗ ಲೈಟಾಗಿ ತಿಕ್ಕಾಗಿರುತ್ತೆ. ಇಲ್ಲಿ ಅಷ್ಟೊಂದೇನು ತಿಕ್ಕಾಗಿಲ್ಲ, ಲೈಟಾಗಿ ವಾಟ್ರಿ ವಾಟ್ರಿ ಆಗಿದ್ರು ಕೂಡ ಅದರಲ್ಲಿರುವಂಥ ಹುಳಿ ಫ್ಲೇವರು, ಲೈಟ್ ಮಸಾಲ ತಿನ್ನಬೇಕಾದ್ರೆ ಆ ಮುದ್ದೆಗೆ ಮರ್ಜಾಗ್ಬಿಟ್ಟು ಇಳಿತಾ ಇರ್ಬೇಕಾದ್ರೆ ಫೀಲ್ ಗೊತ್ತಾಗುತ್ತಲ್ಲ, ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಹಾಂ, ಮಜಾ ಇದೆ. ರೂಪ್ಚಂದ್ ಮೀನನ್ನ ಯೂಸ್ ಮಾಡ್ತಾರೆ. ಇವರೇ ಹೋಗಿ ಮೀನನ್ನ ಕಟ್ ಮಾಡಿಸ್ಕೊಬಂದು ಮಾಡ್ತೀನಿ ಅಂತ ಹೇಳಿದರು. ಫ್ರೆಶ್ ಆಗಿದೆ. ಇವರು ಹಳೆ ಮೀನೇನು ಯೂಸ್ ಮಾಡ್ತಾಯಿಲ್ಲ, ಒಂದು ಫ್ರೆಶ್ ಮೀನನ್ನು ಯೂಸ್ ಮಾಡ್ತಾಯಿದ್ದಾರೆ ಅಂತ ಅನಿಸ್ತಾ ಇದೆ. ಯಾಕಂದರೆ ಮೀನು ಬಾಯಿಗಿಟ್ಟ ತಕ್ಷಣ ಅದರ ಸ್ಮೆಲ್ ಇರುತ್ತಲ್ಲ, ಅದು ಹೊಡೆಯುತ್ತೆ. ಇಲ್ಲಿ ಹೊಡಿತಾ ಇಲ್ಲ. ಹಾಂ, ಮಜಾ ಇದೆ. ಚಿಕ್ಕ ಮಕ್ಕಳು ಕೂಡ ತಿನ್ಬೋದು. ಜಾಸ್ತಿ ಖಾರ ಇಲ್ಲ, ಜಾಸ್ತಿ ಉಪ್ಪಿಲ್ಲ, ಮೈಲ್ಡಾಗಿ ಹುಳಿ, ಮೈಲ್ಡಾಗಿ ಖಾರ, ಮೈಲ್ಡಾಗಿ ಉಪ್ಪು, ಪರ್ಫೆಕ್ಟ್ ಲೆವೆಲಲ್ಲಿದೆ. ಸ್ವಲ್ಪ ತಿಕ್ಕಾಗಿದ್ರೆ ಇನ್ನೂ ಮಜಾ ಇದ್ದಿರೋದು, ಅದೊಂದು ಡಿಸ್ಅಡ್ವಾಂಟೇಜು. ಫಿಶ್ ತಿನ್ನೋಣ. ಆಹಾ, ಓ, ಹಂಗೆ ಮುರ್ಕೊಂಡು ಲೈಟಾಗಿ ಗ್ರೇವಿಗೆ ಡಿಪ್ ಮಾಡಿ. ಮುಳ್ಳಿದೆ ಲೈಟಾಗಿ, ನಮ್ಗೆ ಮೀನಲ್ಲಿ ಮುಳ್ಳಿದ್ರೇ ಬೇಜಾರಾಗ್ಬಿಡುತ್ತೆ. ಚೆನ್ನಾಗಿದೆ. ಮೀಟ್ ಕ್ವಾಲಿಟಿ ಹೇಳ್ದಂಗೆ ಫ್ರೆಶ್ ಇದೆ. ಆ ತಿನ್ಬೇಕಾದ್ರೆ ಆ ಹುಳಿ ಫ್ಲೇವರ್ ಇದೆಯಲ್ಲ, ಒಳಗಡೆ ಇಳಿದಿರುತ್ತೆ, ಮುಳ್ಳು ಇಳಿದಿರುತ್ತೆ. ಆ ಮೀಟ್ ಜೊತೆ ಮರ್ಜಾದಾಗ ತಿನ್ಬೇಕಾದ್ರೆ ಆ ಮೀನು ಫ್ಲೇವರ್ ಗೊತ್ತಾಗಲ್ಲ, ಆ ಹುಳಿ ಫ್ಲೇವರು, ಆ ಮಸಾಲ ಫ್ಲೇವರು ಗೊತ್ತಾಗುತ್ತೆ ಅಂತಲೇ ಹೇಳ್ಬೋದು. ಇವರು ಪಾಪ ಒಬ್ಬ ಡೆಲಿವರಿ ಬಾಯ್ ಅಂತೆ. ಸುಮಾರು 5-6 ವರ್ಷ ಡೆಲಿವರಿ ಮಾಡಿಕೊಂಡು, ಅಂದರೆ ಫುಡ್ ಡೆಲಿವರಿ, Zomato Swiggy ಮಾಡಿಕೊಂಡು, ಅದಾದಮೇಲೆ ಅವ್ರಿಗಾಗಿರೋಂಥ ಎಕ್ಸ್ಪೀರಿಯನ್ಸ್ನೆಲ್ಲ ಇಟ್ಕೊಂಡು, ಸೊ ಕಮ್ಮಿ ಕಾಸ್ಟ್ಗೆ ಈ ಕ್ಯಾಬ್ ಡ್ರೈವರ್ಗಳಿಗೆ, ಆಟೋ ಡ್ರೈವರ್ಗಳಿಗೆ, ಈ ಸಣ್ಣ ಪುಟ್ಟ ಕೆಲಸ ಮಾಡೋರಿಗೆ, ಈ ಡೆಲಿವರಿ ಬಾಯ್ಸ್ಗಳಿಗೆ ಒಂದು ಅನ್ಲಿಮಿಟೆಡ್ ಊಟ ಕೊಡಬೇಕು ಅಂತ 3 ವಾರದಿಂದ ಇಲ್ಲಿ KHB colony housing board ಹತ್ರ ಒಂದು ಚಿಕ್ಕ ಹೋಟ್ಲನ್ನ ಸ್ಟಾರ್ಟ್ ಮಾಡಿದ್ದಾರೆ. ಸ್ಟಾರ್ಟ್ ಮಾಡಿ ರನ್ ಮಾಡ್ಕೊಂಬರ್ತಾಯಿದ್ದಾರೆ ಅಂತಲೇ ಹೇಳ್ಬೋದು.
ಜಾಸ್ತಿ ಕ್ವಾಂಟಿಟಿ ಮಾಡ್ಕೊಂಡ್ಬಂದ್ಬಿಟ್ಟಿದ್ದೀನಿ ಸರ್, ಜನ ಬರ್ತಾರೆ ಅಂತಂದರು. ಬಂದಿದ್ರು ಜನ, ಬಟ್ ಆ ಲೆವೆಲ್ಗೆ ಜಾಸ್ತಿ ಇಲ್ಲ. 99 ರುಪೀಸ್ಗೆ ವರ್ತು. ನೆಕ್ಸ್ಟ್ ಐಟಮ್ಮು ರೈಸ್ ಜೊತೆಗೆ ಲೈಟಾಗಿ ಚಿಕನ್ ಹಾಕ್ಸ್ಕೊಂಬರೋಣ. ಚಿಕನ್ಗಿಂತ ಈ ಫಿಶ್ ಗ್ರೇವಿಲಿ ತಿಂದರೆ ಮಜಾ ಇರುತ್ತೆ. ನೋಡೋಣ ಯಾವ್ದು ಕೊಡ್ತಾರೆ, ಅದನ್ನ ಇಸ್ಕೊಂಡು ಟ್ರೈ ಮಾಡೋಣ. ಸರ್ ನಮಸ್ತೆ, ನಮ್ಮ ಹೆಸರು ಸರ್?
ನಮಸ್ತೆ ಸರ್. ಸುನೀಲ್ ಕುಮಾರ್ ಸರ್. ಹಾಂ ಸರ್.
ಸುನಿಲ್ ಕುಮಾರ್ ಅಂತ. ಕನ್ನಡದ ಕೈರುಚಿ ಯಾವಾಗ ಶುರುವಾಗಿದ್ದು ಸರ್?
ಹೌದು ಸರ್. ಸ್ಟಾರ್ಟ್ ಮಾಡಿ ಒಂದು 3 ವೀಕ್ ಆಯ್ತಾ ಸರ್, 3 ವಾರ ಹತ್ರ ಹತ್ರ ಆಗ್ತಾ ಬಂತು.
3 ವೀಕ್ ಆಯಿತು. ಎಲ್ಲನೂ ಅನ್ಲಿಮಿಟೆಡ್ ಇದೆ.
ಹೌದು ಸರ್.
ಹೇಗೆ ಸರ್ ಇದು?
ಅಂದರೆ ಸರ್ ನಾನು ಕೂಡ ಊಟ ಇಲ್ದಿರೋ ದಿನಗಳನ್ನ ನೋಡಿದ್ದೀನಿ.
ಓಕೆ,
ಸೊ ಹಾಗಾಗಿ ಆಟೋದವರು, ಕ್ಯಾಬ್ನವರು, Swiggy, Zomato, Amazon, Flipkart, so ಸಾರ್ವಜನಿಕರು, ಪಬ್ಲಿಕ್ನವರು, ನಮ್ಮ ಕಾರ್ಮಿಕವರು, BBMP ಅವರು ಇರ್ಬೋದು, ಇನ್ ಕೇಸ್ ಪೊಲೀಸ್ನವರು ಇರ್ಬೋದು, ಬಂದರು ಒಳ್ಳೆ ಪ್ರೈಸಲ್ಲಿ ಇಟ್ಟಿರೋದು, ಬಂದು ಎಲ್ರಿಗೂ ಹೊಟ್ಟೆ.
ಹಾಂ, okay ಓಕೆ ಓಕೆ, ಹಾಂ ಹಾಂ, ಓಕೆ ಓಕೆ, ಎಲ್ಲರೂ ಕೈಗೆಟುಕೋ ಬೆಲೆಯಲ್ಲಿ, ಅದು ನಾನ್ ವೆಜ್ ಊಟ.
ಹೌದು ಹೌದು ಸರ್, ಹೌದು ಸರ್.
ಯಾವ ಮೀನು ಯೂಸ್ ಮಾಡ್ತೀರಾ ಸರ್?
ಅಂದರೆ ರೂಪ್ಚಂದ್ ಸರ್ ಮೀನು ಬಂದು.
ರೂಪ್ಚಂದ್.
ಹೌದು ಸರ್.
ಎಷ್ಟು ಕೊಡ್ತೀರಾ ಅನ್ಲಿಮಿಟೆಡ್ ಈಗ 99 ರುಪೀಸ್ ತೊಗೊಂಡ್ರೆ?
2 ಮೀನು ಕೊಡ್ತೀನಿ ಸರ್, ಮುದ್ದೆ ರೈಸ್ ಅನ್ಲಿಮಿಟೆಡು, 1 ಗ್ಲಾಸ್ ಪಾಯಸ, ಹಾಂ 2 ಚಪಾತಿ ಕೊಡ್ತೀನಿ.
ಓಕೆ ಓಕೆ, ಒಂದು ಗ್ಲಾಸ್ ಪಾಯಸ. ಸುಮಾರು 4-5 ಮೆನ್ಯೂ ಇದೆ, ಎಲ್ಲ 99 ರುಪೀಸಲ್ಲೇ ಇದೆ.
ಹಾಂ ಸರ್, ಹೌದು ಸರ್.
ಈಗ ಮೀನು ಊಟ ಹೆಂಗೆ, ಚಿಕನ್ ಊಟ ಹೆಂಗೆ, ಚಪಾತಿ ಊಟ ಹೆಂಗೆ?
ಸರ್ ಮೀನು ಊಟ ಬಂದು 2 ಮೀನು ಕೊಡ್ತೀನಿ, ಚಪಾತಿ 2 ಮೀನು ಕೊಡ್ತೀನಿ, ರೈಸು ಮುದ್ದೆ ಅನ್ಲಿಮಿಟೆಡ್ಡು ಮೀನು ಊಟದಲ್ಲಿ, 1 ಗ್ಲಾಸ್ ಪಾಯಸ 99.
ಓಕೆ ಓಕೆ, ಮೀನು ಊಟದಲ್ಲಿ ಓಕೆ
ಅದೇ ಥರ ಪಾರ್ಸಲ್ ಸೇಮೇ ಕೊಡ್ತೀನಿ ಸರ್, ಕಂಪಲ್ಸರಿ ಪಾಯಸ ಬಂದೇ ಬರುತ್ತೆ.
ಬಂದೇ ಬರುತ್ತೆ.
ಚಿಕನಲ್ಲಿ 2 ಪೀಸು ಚಪಾತಿ ತೊಗೋಬೇಕು, 2 ಪೀಸ್ ಚಪಾತಿ ತೊಗೊಂಡು ರೈಸ್ ಇಲ್ಲ ಮುದ್ದೆ ಅನ್ಲಿಮಿಟೆಡ್ಡು, 5 ಪೀಸ್ ಚಿಕನ್ ಕೊಡ್ತೀನಿ.
ಹಾಂ, ಓಕೆ ಓಕೆ, ಹಾಂ, ಓಕೆ, 5 ಪೀಸ್ ಚಿಕನ್ ಕೊಡ್ತೀರಾ?
ಹೌದು ಸರ್, 1 ಗ್ಲಾಸ್ ಪಾಯಸ.
ಓಕೆ
ಇನ್ನೊಂದು ಮುದ್ದೆ ರೈಸ್ ಸರ್, ಮುದ್ದೆ ರೈಸ್ ಬಂದು ಅನ್ಲಿಮಿಟೆಡ್ಡು, ಅದ್ರ ಜೊತೆ 1 ಗ್ಲಾಸ್ ಪಾಯಸ, ಬರೀ 60 ರುಪೀಸ್ ಅಷ್ಟೇ ಸರ್, 60 ರೂಪಾಯಿ.
ಓಕೆ ಓಕೆ ಓಕೆ, 60 ರುಪೀಸ್ಗೆ.
ಹೌದು ಸರ್.
ಗ್ರೇವಿ ಯಾವ್ದು ಕೊಡ್ತೀರಾ?
Gravy sir veg non veg ಕೊಡೋದು ಸರ್, ಎರಡೂ, ಫಿಶ್ದು ಚಿಕನ್ ಎರಡು sir.
Non veg gravy, complete non veg gravy.
ಹೌದು ಸರ್.
ಓಕೆ, 99ಗೂ ಇದೆ.
ಅವ್ರ ಹೊಟ್ಟೆ ತುಂಬ ಎಷ್ಟು ಬೇಗ ತಿನ್ಬೋದು ರೈಸು ಮುದ್ದೆ.
ನಾನ್ ವೆಜ್ ಬೇಕಂದ್ರೆ, ಪೀಸ್ ಬೇಕಂದ್ರೆ 99 ರುಪೀಸ್ ಆಗುತ್ತೆ, ವಿದೌಟ್ ಪೀಸ್ ಬೇಕಾದ್ರೆ 60 ರುಪೀಸ್ ಆಗುತ್ತೆ.
ಹೌದು ಹೌದು ಸರ್, 60 ಸರ್, ಎಷ್ಟು ಬೇಗ ತಿನ್ಬೋದು 60 ರೂಪಾಯಿದಲ್ಲಿ.
ಓಕೆ, ವರ್ಕೌಟ್ ಆಗ್ತಾ ಇದೆಯಾ ಸರ್ ಇದು?
ವರ್ಕೌಟ್ ಅಂದರೆ ಸರ್ ನಮಗೆ ಊಟ ಇಲ್ಲದ ದಿನಗಳೆಲ್ಲ ನೋಡಿದ್ದೀವಿ.
ಹಾಂ,
ಸೊ ನೋಡಿದ ಮೇಲೆ ನಾವೆಲ್ಲ ಡೆಲಿವರಿ ಮಾಡಿದವರು. 7 ವರ್ಷ ಎಕ್ಸ್ಪೀರಿಯನ್ಸ್ ನಾನು ಡೆಲಿವರಿಲಿ.
ಓಕೆ. ಓ, ಡೆಲಿವರಿ ಬಾಯ್ ವರ್ಕ್ ಮಾಡ್ತಾ.
ಇದೇ ಗಾಂಧಿನಗರಲ್ಲಿ ನಾನು ಕಬಾಲಿ ಥಿಯೇಟರ್ ಮುಂದೆ ನಾನು ಮಲಗಿದ್ದಾನು ಸ್ಟಾರ್ಟಿಂಗಲ್ಲಿ.
ಓ
ನನ್ನ ಜೊತೆ ಒಂದು 5 ಜನ ಬಂದಿದ್ರು ಕೆಲ್ಸಕ್ಕಂತ ಬೆಂಗಳೂರಿಗೆ.
ಓಕೆ
ಕೆಲಸ ಎಲ್ಲೂ ಸಿಗಲಿಲ್ಲ ನಮಗೆ.
ಓಕೆ,
ನಾನು 700 ರೂಪಾಯಿ ಹಿಡ್ಕೊಂಡು ಬಂದಿದ್ದೆ ಬೆಂಗಳೂರಿಗೆ, ದಾವಣಗೆರೆ ಹೂವಿನ ಹಡಗಲಿಯಿಂದ, ಪ್ರಾಪರ್ ಹೂವಿನ ಹಡಗಲಿ, ವರ್ಕನಹಳ್ಳಿ ಪೋಸ್ಟು, ಸೋಗಿತಣ್ಣ ಅಂತ ನಮ್ಮೂರು.
ಹೊಸಪೇಟೆಯಿಂದ. ನಿಮ್ಮದು ಹೂವಿನ? ಓಕೆ ಓಕೆ ಓಕೆ,
ಸೊ ಅಲ್ಲಿಂದ 700 ರೂಪಾಯಿ ಹಿಡ್ಕೊಂಡು ಬಂದಿದ್ದೆ. ನನ್ನ ಜೊತೆ ಯಾರೂ ಇರಲಿಲ್ಲ, 5 ಜನನು 4 ಜನನು ರಿಟರ್ನ್ ಹೋಗ್ಬಿಟ್ರು ಫ್ರೆಂಡ್ಸು.
ಹಾಂ, ಓಕೆ, ಬೆಂಗಳೂರಲ್ಲಿ ಏನಾದರೂ ಮಾಡಬೇಕು.
ಹೌದು, ಅಂದರೆ ಬಂದಿದ್ದೆ ಒಂದು ಕೆಲ್ಸಕ್ಕಂತ, ಕೆಲಸ ಎಲ್ಲೂ ಸಿಗಲಿಲ್ಲ.
ಓಕೆ ಓಕೆ
ಅವತ್ತು ನಂಗೆ ಉಳ್ಕೊಳಕ್ಕೆ ರೂಮು ಇಲ್ಲ, ಯಾರು ಪರಿಚಯ ಇಲ್ಲ ಬೆಂಗಳೂರಲ್ಲಿ.
ಓಕೆ,
ಕಬಾಲಿ ಥಿಯೇಟರ್ ಮುಂದೆ ಟವಲ್ ಹಾಕಿ ಮಲಗಿದ್ದೀನಿ ನಾನು.
ಓ, ಅದಾದಮೇಲೆ ಡೆಲಿವರಿ ಮಾಡಿಕೊಂಡು.
ಅದಾದಮೇಲೆ ಸರ್ ನಾನು ಒಂದು 6 ತಿಂಗಳು 7 ತಿಂಗಳು ಹೌಸ್ ಪಿಕಿಂಗ್ ಕೆಲಸ ಮಾಡಿದ್ದೀನಿ ಸರ್ ಹೆಚ್ಚು ಕಮ್ಮಿ. ಇದೇ ABM international hotel ಇದೆಯಲ್ಲ ನಮ್ಮ ಗಾಂಧಿನಗರಲ್ಲಿ, ಅಲ್ಲಿ ನಾನು ಕೆಲಸ ಮಾಡಿದ್ದೀನಿ ಸ್ವಲ್ಪ ದಿನಗಳು.
ಓಕೆ, ಹಾಂ ಹಾಂ, ಓಕೆ
ಆಮೇಲೆ ನಾನು ಸ್ವಲ್ಪ ದಿನಗಳು ಎಂಪೈರಲ್ಲಿ ಕೆಲಸ ಮಾಡಿದ್ದೆ ಜ್ಯೂಸ್ ಶಾಪಲ್ಲಿ.
ಓಕೆ,
ಅದಾದಮೇಲೆ ನಾನು ಡೆಲಿವರಿ ಬಂದಿದ್ದು ಸರ್. ಹೌದು ಸರ್, ಹೌದು, ಬೇಡ ಅಂತ.
ಡೆಲಿವರಿ ಅದೆಲ್ಲ ಬೇಡ, ಡೆಲಿವರಿ ಏನಾರು ಮಾಡೋಣ ಅಂದ್ಬಿಟ್ಟು ಡೆಲಿವರಿಗೆ ಬಂದ್ರಿ.
ಹೌದು ಸರ್.
ಮತ್ತೆ ಈಗ ಹೋಟೆಲ್ ಸ್ಟಾರ್ಟ್ ಮಾಡೋಕ್ಕೆ ನಿಮ್ಗೆ ಯಾವಾಗ ಐಡಿಯಾ ಬಂತು ಮಾಡಬೇಕು ಅಂತ?
ಹಾಂ ಸರ್. ಸರ್, ಇದು ನಂದು ಸುಮಾರು ವರ್ಷದ ಕನಸು ಸರ್.
ಓಕೆ
ಈ ಬೆಂಗಳೂರು ಬಂದಮೇಲೆ ನನಗೆ ಜಾಸ್ತಿ ಅಟ್ರಾಕ್ಷನ್ ಆಗಿದ್ದು, ಮಾಡಬೇಕು ಮಾಡಬೇಕು ಅಂತೇಳಿ.
ಓಕೆ, ಹೋಟೆಲ್ ಮಾಡಲೇಬೇಕು ಅಂತ.
ಯಾಕೆ ನಾನು ಡೆಲಿವರಿ ಮಾಡ್ತಿದ್ನಲ್ಲ, ಈ ಸ್ವಿಗ್ಗಿ Zomato ಅಂದ್ರೆ ನಾವು ಮಾಲಲ್ಲೆಲ್ಲ ಹೋದರೆ ನಮಗೆ ಒಂಥರ ನೋಡೋದು, ರೆಸ್ಪೆಕ್ಟ್ ಇಲ್ಲ, ಬ್ಯಾಗ್ it ಬಾ ಅನ್ನೋದಲ್ಲಿ, ವೇಟ್ ಮಾಡೋದು.
ಹಾಂ ಹಾಂ, ರೆಸ್ಪೆಕ್ಟ್ ಕೊಡಲ್ಲ, ವೆಯ್ಟ್ ಮಾಡೋ ಅಂತ ಹೇಳೋದು.
ಮತ್ತೆ ಇನ್ನೊಂದೇನಂದ್ರೆ ನಮಗೆ ಒಂದು ನೀರು ಕುಡ್ತೀವಿ ಅಂದ್ರು ನೀರು ಗ್ಲಾಸು ಕೊಡಲ್ಲ, ವೇಟ್ ಮಾಡಿ ಆಚೆರಿ, ವಿಂಡೋಯಿಂದ ಆಚೆರಿ, ಗ್ಲಾಸಿಂದ ಆಚೆ ಅಂತ ಹೇಳೋರು.
ಓಕೆ, ಹಾಂ, ಗ್ಲಾಸು ಕೊಡಲ್ಲ. ಹಾಂ
ಅದು ನೋಡಿದ್ಮೇಲೆ ಅದೆಲ್ಲ ಎಲ್ಲರಿಗೂ ಒಂದೇ ಥರ ಗೌರವ ಮರ್ಯಾದೆ, ಅದು ನಾನು ಯಾಕೆ ಮಾಡಬಾರ್ದು ಅಂತ ಸ್ಟಾರ್ಟ್ ಮಾಡಿದ್ದು ಒಂದು.
ಹಾಂ, ನಮ್ಮ ಕೈಲಿ ಯಾಕಾಗಲ್ಲ, ನಮ್ಮ ಕೈಯಿಂದನೂ ಮಾಡೋಣ, ಕೈಲಾದವ್ರಿಗೆ ಸಹಾಯ ಮಾಡೋಣ.
ಹೌದು ಹೌದು ಸರ್, ಹೌದು ಸರ್. ಅದಕ್ಕೋಸ್ಕರ ನಾನು ಸ್ಟಾರ್ಟ್ ಮಾಡಿದ್ದು ಒಂದು Burger King, McDonald's, Pizza Hut ಮತ್ತು KFC, ಈ ನಾಲ್ಕರಲ್ಲಿ ನನಗೆ ಊಟ ಕೊಟ್ಟಿದ್ದಾರೆ ಸರ್.
okay, ಹಾಂ, ಹ್ಞೂ, ಹಾಂ, ಓಕೆ, ಹಾಂ, ಓಕೆ,
ಇದೇ ವಿದ್ಯಾರಾಣಿಪುರಮಲ್ಲಿ, ಇದೇ ನಮ್ಮ ಬಸವೇಶ್ವರ ನಗರಲ್ಲಿ, ನಮ್ಮ ಕುರುಬೆಳ್ಳಿ ಬಸವೇಶ್ವರ ನಗರ ಇಲ್ಲಿ, ಮತ್ತು ಪಿಜ್ಜಾ ಹಟ್ಟು ನಮ್ಮ ಬಸವೇಶ್ವರ ನಗರಲ್ಲಿ, RR ನಗರಲ್ಲಿ ನಂಗೆ ಪಿಜ್ಜಾ KFC ಕೊಟ್ಟಿದ್ರು.
ಹಾಂ, ಓಕೆ ಓಕೆ
ಮತ್ತು ಬರ್ಗರ್ ಕಿಂಗು ನಮ್ಮ ಮೋದಿ ಎಂಪೈರ್ ಹತ್ರ ಸರ್.
ಓಕೆ,
ಊಟ ಕ್ಲೋಸಿಂಗ್ ಟೈಮ್ ರಾತ್ರಿ ಹೊತ್ತು ಏನು ಸಿಗಲ್ಲ, 2 ಗಂಟೆಗೆಲ್ಲ.
ಹಾಂ, ಓಕೆ, ಕೆಲಸ ನೈಟೆಲ್ಲ ಮಾಡ್ಕೊಂಡು ಹಾಂ,
ಅವ್ರ ಆನ್ಲೈನ್ ನಡೀತಾನೆ ಇರುತ್ತೆ. ಅವರೆಲ್ಲ ಬರ್ಗರ್ ಕೊಡೋದು ಸರ್ ನಮಗೆ, ವೆಜ್ಜು ನಾನ್ ವೆಜ್ ಬರ್ಗರ್ ಕೊಟ್ಟಿದ್ದಾರೆ.
ಓಕೆ, ನಿಮ್ಮನ್ನು
ಅಂಥವ್ರ ಜೊತೆನೂ ಫೋಟೋ ಇದೆ ನನಗೆ ಈಗಲೂ ಕೂಡ ನೆನಪಿಗೆ ಅಂತ.
ಓಕೆ ಓಕೆ ಓಕೆ, ತುಂಬ ಸ್ಟ್ರಗಲ್ ನೋಡ್ಬಿಟ್ಟು ಒಂದು ಹೋಟೆಲ್ ಅಂತ ಸ್ಟಾರ್ಟ್ ಮಾಡಿದ್ದೀರಾ ಸರ್.
ಸೊ ಹಾಗಾಗಿ ಹೌದು ಸರ್, ಎಲ್ಲ ಜನನೇ ಸರ್, ಎಲ್ಲರಿಗೂ ಒಂದು ಕೈ ಮುಗಿಯೋದಷ್ಟೇ ಸರ್. ನಾನು ಒಬ್ಬ
ನಮ್ಮ ಕಡೆಯಿಂದ ಆಲ್ the best sir, ಒಳ್ಳೇದಾಗಲಿ.
ಬಡವರ ಮಕ್ಕಳು ಬಂದು ಊಟ ಮಾಡಿ, ನಮ್ಮ ಟೇಸ್ಟ್ ಚೆಕ್ ಮಾಡಿ, ಎಲ್ಲರೂ ಕೇಳ್ಕೊಳ್ಳೋದು.
ಹಾಂ, ಓಕೆ
ಎಲ್ಲರೂ ಬಂದು ನೀವೆಲ್ಲ ಪ್ರೋತ್ಸಾಹ ಕೊಟ್ಟರೆ ನಾನು ನಾಳೆ ಬರ್ಬೋದು ಸರ್. ಆದರೆ ನಾನು ಇದೇ ಥರ ಇರ್ತೀನಿ, ನಾಳೆ ನಾನು ದೊಡ್ಡ ಮಟ್ಟದಲ್ಲಿ ಬೆಳೆದ್ರೆ ನೀವೇ ನನಗೆ ಕಾರಣ. ನಾನೇ ದೊಡ್ಡನಾಗಿ ಮೆರೆಯಕ್ಕಂತ ನನ್ನ ಕೈಲಾಗಲ್ಲ.
ಓಕೆ,
ಬೆಳೆಸೋದು ಜನಗಳೇ, ಹಾಳು ಮಾಡೋದು ಜನಗಳೇ. ಹಾಗಾಗಿ ದಯವಿಟ್ಟು ಎಲ್ಲರೂ ಬಂದು ನನ್ನ ಹೋಟೆಲಿಗೆ ಬಂದು ವಿಸಿಟ್ ಮಾಡಿ ಅಂತ ಹೇಳ್ತೀನಿ ಸರ್ ಎಲ್ರಿಗೂ.
ಜನಗಳೇ ನಿಮ್ಗೆಲ್ಲ ನಿಮ್ಮ ಕೈಯಲ್ಲಿದೆ. ಓಕೆ ಸರ್, ಇದು ಅಪ್ಪು ಸರ್ ಫೋಟೋ ಹಾಕಿದಿರಲ್ಲ, ಇದರಿಂದ ಬ್ಯಾಕ್ ಸ್ಟೋರಿ ಏನಿದೆ?
ಹೌದು ಸರ್. ಸರ್, ಇದೊಂದು ರೀಸನ್ ಇದೆ ಸರ್. ಇವ್ರ ಫೋಟೋ ಹಾಕೋಕ್ಕೇನೆ ಎಲ್ಲರೂ ಮನೇಲಿ ಇಟ್ಕೊಂಡು ಫೋಟೋ ಯೂಸ್ ಮಾಡ್ತಾರೆ.
ಹಾಂ, ಓಕೆ,
ನನ್ನ ಅಭಿಪ್ರಾಯ ಏನಂದರೆ, ಇವ್ರ ಫೋಟೋ ನೋಡಿ ಜನಗಳು ಸೊ ಅದು ನೋಡಿಬಿಟ್ಟು ಸ್ವಲ್ಪ ಅವರು ಕೈ ಮುಗಿತಾರ ನೋಡಿಬಿಟ್ಟು ಅವರು ದೇವರು, ಎಲ್ಲರೂ ದೇವ್ರ ಫೋಟೋ ಹಾಕ್ಕೊಂತಾರೆ.
ಹಾಂ, ಓಕೆ. ಇಲ್ಲ, ಆಲ್ಮೋಸ್ಟ್ ಎಲ್ಲ ಹೋಟ್ಲಲ್ಲೂ ಹಾಕಿರ್ತಾರೆ, ನೀವು ಸ್ಪೆಷಲ್ ಆಗಿ ಅವ್ರ ಫೋಟೋ ಮೆನ್ಷನ್ ಮಾಡಿ.
ಹಾಂ, ಸ್ಪೆಷಲ್ ಅಂದರೆ ಸರ್, ಈ ಫೋಟೋ ನಾನು ಸೆಲೆಕ್ಟ್ ಮಾಡಿದ್ದಕ್ಕೆ ನಾನು ಡೆಲಿವರಿ ಮಾಡ್ತಾಯಿದ್ದೆ Zomato ರೈಸ್ ಕೋರ್ಸಲ್ಲಿ.
ಹಾಂ, ಓಕೆ ಓಕೆ
ಸೊ ಮಾಡೋ ಟೈಮಲ್ಲಿ ಚಿತ್ರಮಂದಿರ ಹತ್ರ ಅವ್ರು ಸಿಕ್ಕಿದ್ರು ನನಗೆ, ಅವರೇ ಮಾತಾಡಿಸಿದ್ರು.
ಓಕೆ, ಶೂಟಿಂಗ್ ಅಲ್ಲ?
ಶೂಟಿಂಗ್ ಅಲ್ಲ, ಬಜರಂಗಿ 2 ಪಿಕ್ಚರಿಗೆ ರಿಲೀಸ್ ಆಗೋ ಟೈಮಲ್ಲಿ ಅಲ್ಲಿ ವಿಸಿಟ್ ಕೊಟ್ಟಿದ್ರು ಅವರು.
ಓಕೆ ಓಕೆ, ಹಾಂ,
ನಾನು ಅಲ್ಲಿ ಡೆಲಿವರಿ ಮಾಡೋಕೆ ಹೋದಾಗ ಸೊ ನನಗೆ ಭಯ ಆಗ್ತಿತ್ತು, ಏನು ಅನ್ಕೊಂತಾರೋ ಮಾತಾಡ್ತಾರೋ ಇಲ್ಲ ಅಂತಂತೇಳಿ.
ಓಕೆ, ಹಾಂ
ಭಯ ಇಲ್ದಿರೋ ಟೈಮಲ್ಲಿ ಮನೆ ಹತ್ರ ಹೋಗಿ ಬಂದಿದ್ದೀನಿ, ಸಿಗ್ತಾ ಇಲ್ಲ.
ಹಾಂ, ಸಿಗ್ತಾ ಇಲ್ಲ, ಅವ್ರ ಕಣ್ಮುಂದೆ ಇದ್ದಾರೆ, ಮಾತಾಡ್ಲಾ ಬೇಡ ಅಂತ ಯೋಚನೆ ಮಾಡ್ಕೊಂಡು.
ಸೊ ಮುಂದ್ಗಡೆ ಸಿಕ್ಕಿದಾಗ ಮಾತಾಡಕ್ ಆಗ್ತಾ ಇರಲ್ಲ. ಸೊ ಹಾಗಾಗಿ ಅವ್ರು ನನ್ನ ನೋಡ್ಬಿಟ್ಟು ಗಾಡಿ ನಂಬರ್ ನೋಡಿ 35 ನೋಡ್ಬಿಟ್ಟು ಹೊಸಪೇಟೆನಪ್ಪ ಅಂತಂದು ಅನ್ಕೊಂಡು ಹೌದು ಸರ್ ಅಂದೆ.
ಓಕೆ, ಹಾಂ ಹಾಂ ಹಾಂ
ಆಮೇಲೆ ಬಂದ್ಬಿಟ್ಟು ಏನು ಕೆಲಸ, ಇದೇ ಕೆಲಸ ಅಲ್ಲಿ ಎಷ್ಟು ವರ್ಷ ಅಂತಂದು ನಾನು ಹೇಳಿದೆ, ಒಂದು 2-3 ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು ಸರ್ ಅವಾಗ ಅಂತೆಲ್ಲ ಹೇಳಿದೆ.
ಹಾಂ, ಓಕೆ,
ಹೌದಾ ಅಂತ ಹೇಳ್ಬಿಟ್ಟು ನನ್ನನ್ನು ನೀನು ಮೀಟ್ ಮಾಡು, ತಗೋ ಇವ್ರ ನಂಬರ್ ಇಟ್ಕೋ ಅಂತ ಹೇಳ್ಬಿಟ್ಟು ಅವರ ಜೊತೆಲಿ ಗಜಪತಿನೂ ಯಾರು ಇರ್ತಾರಲ್ಲ ಸರ್, ಅವ್ರ ನಂಬರ್ ಕೊಟ್ಟರು, ಅವ್ರ ಬಾಡಿಗಾರ್ಡ್ ನಂಬರ್ದು, ಹಾಂ ಚಲಪತಿ ನಂಬರ್ ಅವ್ರು ಕೊಟ್ಟರು.
ಹಾಂ ಹಾಂ, ಚಲಪತಿ ಅಣ್ಣ ನಂಬರು. ಓಕೆ, ಹಾಂ
ನಂಬರ್ ಕೊಟ್ಟದ ಮೇಲೆ ನಾನು ಇಟ್ಕೊಂಡೆ. ಇಟ್ಕೊಂಡ್ಮೇಲೆ ಅವರು ಹಾಗೆ ಹೋಗ್ಬಿಟ್ರು. ನಾನು ಡೆಲಿವರಿ ಕೊಟ್ಬಿಟ್ಟು ನೆಕ್ಸ್ಟ್ ಡೇ ಚಿಕ್ಕಪೇಟೆಯಲ್ಲಿ ಒಬ್ಬ ಸೇಟನ್ನು ನಾನು ಪಂಜಾಬಿ ಡಾಬಾಯಿಂದ ಆರ್ಡರ್ ಮಾಡಿದ್ರು, ಪ್ಯೂರ್ ವೆಜಿಟೇರಿಯನ್ ಊಟ ಕೊಡ್ತಾ ಇದ್ದೀನಿ.
ಹಾಂ, ಓಕೆ ಓಕೆ
ಆ ಟೈಮಲ್ಲಿ ಅವ್ರು ನನ್ನ ನೋಡ್ಬಿಟ್ಟು ನಿಮ್ಮ ಹೀರೋ ಸತ್ತೋದ್ರ ಅಂತೆಲ್ಲ ಹೇಳಿದ್ರು.
ಹಾಂ. ಓ, ಅಂದರೆ ನಾಳೆ ಸಾಯಕ್ಕೆ ಹಿಂದಿನ ದಿನ ಮೀಟ್ ಮಾಡಿದ್ದೀರಾ?
10:30ಗೆ ನನಗೆ, 10:30 11 ಗಂಟೆ. ಹೌದೌದು, ನೆಕ್ಸ್ಟ್ ಡೇ. ಹೌದೌದು ಸರ್. ಸೊ ಆಮೇಲೆ ನಂಗೆ ಶಾಕ್ ಆಯ್ತು, ಏನು ಈ ಥರ ಆಯ್ತು ಅಂತ ಹೇಳಿ.
ಓಕೆ. ಹಾಂ,
ಆಮೇಲೆ ಒಂದು 15-20 ದಿನ ನನ್ನ ಕೆಲಸನೇ ಮಾಡಲಿಲ್ಲ.
ಕೆಲಸ ಮಾಡೋಕ್ಕೆ ಹೋಗಿಲ್ಲ.
ಹೌದು ಸರ್, ಮಾಡಲಿಲ್ಲ. ಸೊ ಅವ್ರು ಮಣ್ಣು ಮಾಡೋದು ಮತ್ತೆ ಏನೇನು ಮಾಡಿರೋ ಪ್ರೊಸೀಜರು ನನ್ನ ಜೊತೆಲೇ ಇದ್ದಿದ್ದು.
ಓಕೆ. ಹ್ಞೂ.
ಅವ್ರ ಮುಖ ಕೂಡ ನಮಗೆ ಸರಿ ಕರೆಕ್ಟಾಗಿ ಸಿಗ್ಲಿಲ್ಲ.
ಓಕೆ
ಸೊ ಅಂತ ತುಂಬ ರಶ್ ಜನ ಇರ್ತಿತ್ತು.
ಓಕೆ, ಜನ ಸಿಕ್ಕಾಪಟ್ಟೆ ಜನ.
ಹಾಗಾಗಿ ಕೈ ಮುಗ್ದಿದ್ದಾರೆ ಅವರು.
ಓಕೆ.
ಸೊ ಹಾಗಾಗಿ ಈ ಕೈಲಿ ಕೊಡೋದನ್ನ ಈ ಕೈಲಿ ಅವರು ಗೊತ್ತಾಗ್ತಾ ಇರಲಿಲ್ಲ.
ಅಪ್ಪು ಸರ್ನ, ಹಾಂ,
ಹಾಗಾಗಿ ನಾನು ಅವ್ರ ಫೋಟೋ ಇಟ್ಟಿರೋದು ಸರ್, ಹಾಗಾಗಿ ನೆನಪಿಗಂತ ಇಟ್ಕೊಂಡಿದ್ವಿ.
ಅಪ್ಪು ಸರ್ ಫೋಟೋ ಇಟ್ಟಿರೋದು ಒಂದು ಬ್ಯಾಕ್ ಸ್ಟೋರಿ ಇರೋದ್ರಿಂದ ನೀವು ಅವ್ರ ಫೋಟೋ ಇಟ್ಟಿದ್ದೀರಾ.
ಹೌದು ಸರ್, ಹೌದು ಸರ್,
ಹೋಟ್ಲಲ್ಲಿ ದೇವ್ರ ಫೋಟೋಗಳು ಇಡ್ತಾರೆ, ಈಗ ಅಪ್ಪು ಸರ್ ಫೋಟೋಗಳು ಇಡ್ತಾರೆ, ಎಲ್ಲರೂ ಟ್ರೆಂಡ್ಗೋಸ್ಕರ ಇಡಬೋದು.
ಹೌದು ಹೌದು ಸರ್. ಅವರು ಈ ಕೈಲಿ ಕೊಟ್ಟಿದ್ದು ಈ ಕೈಲಿ ಗೊತ್ತಾಗ್ತಾ ಇರಲಿಲ್ಲ.
ಹ್ಞೂ.
ಬಟ್ ನಾನು ಜನಗಳನ್ನು ಒಳ್ಳೆ ಥರ ಒಂದು ಊಟ ಕೊಡೋಣ ಅಂತ ಹೇಳಿ ನಾನು ಉದ್ದೇಶದಿಂದ ಸ್ಟಾರ್ಟ್ ಮಾಡಿ ಸರ್.
ಅಪ್ಪು ಸರ್ ಫೋಟೋ ಇಟ್ಟು ಸ್ಟಾರ್ಟ್ ಮಾಡಿದ್ದೀರಾ.
ಹೌದು ಸರ್.
ಓಕೆ, ಇದು ಯಾವ ಜಾಗದಲ್ಲಿ ಬರುತ್ತೆ ಸರ್?
ಸರ್ ಇದು ಬಂದ್ಬಿಟ್ಟು ಹೌಸಿಂಗ್ ಬೋರ್ಡ್ ಸರ್.
ಓಕೆ
ಈ ಕಡೆ ಹೋದ್ರೆ ರೈಟ್ ಹೋದ್ರೆ, ಲೆಫ್ಟ್ ಹೋದ್ರೆ ವಿಜಯನಗರ, ರೈಟ್ ಹೋದ್ರೆ ಬಸವೇಶ್ವರ ನಗರ, ಈ ಸ್ಟೇಟ್ ಹೋದ್ರೆ ನಮಗೆ ಮಾಗಡಿ ಬರುತ್ತೆ, ಲೆಫ್ಟಲ್ಲಿ GT mall.
ಓಕೆ ಓಕೆ. ಹಾಂ, GT mall. Okay, ಆ ಬ್ರಿಡ್ಜ್ ಮೇಲೆ ಇದ್ದೀರಾ, A to B hotel opposite.
So main bridge ಮೇಲೇನೆ ಸರ್, ಬ್ರಿಡ್ಜ್ ಮೇಲೇನೆ sir. ಹೌದು ಸರ್, ಹೌದು ಸರ್, ಬ್ರಿಡ್ಜ್ ಮೇಲೇನೆ ಲೊಕೇಶನು.
ಓಕೆ ಓಕೆ
12 ಗಂಟೆಯಿಂದ ಓಪನ್ ಇರುತ್ತೆ, 4:30 ತನಕ ಟೈಮಿಂಗ್ ಇರುತ್ತೆ.
ಓಕೆ.
ಬಿಫೋರ್ ಯಾರಾದರೂ ಬರೋರಿದ್ರೆ ಸರ್ ದಯವಿಟ್ಟು 3 ಗಂಟೆಗೆ ಕಾಲ್ ಮಾಡಿ.
ಹ್ಞೂ.
ನಾನು ಕಾಲ್ ಮಾಡಿದ್ರೆ ನಾನು ತೆಗೆದು ಊಟ ಇಟ್ಟಿರ್ತೀನಿ ನಿಮಗೋಸ್ಕರ ಫೋನ್ ಮಾಡಿದ್ರೆ.
ಓಕೆ,
ಸೊ ಇನ್ ಕೇಸ್ ಫೋನ್ ಮಾಡಲಿಲ್ಲ ಅಂದರೆ ಬೇಗನೆ ಬಂದು ನಮ್ಮ ಹೋಟೆಲಿಗೆ ವಿಸಿಟ್ ಮಾಡಿ ಸರ್.
3-4 ಗಂಟೆ ಒಳಗಡೆ ಬಂದರೆ ನಿಮ್ಮ ಹತ್ರ ಊಟ ಅವೈಲೇಬಲ್ ಇರುತ್ತೆ.
ಹೌದೌದು, ಇರುತ್ತೆ ಸರ್, ಇರುತ್ತೆ sir.
Okay okay sir, thank you.
Okay sir, thank you sir.
ಖಾಲಿ ಮಾಡಿದೆ. ನೆಕ್ಸ್ಟು ರೈಸ್ ಹಾಕ್ಸ್ಕೊಳ್ಳೋಣ. ಮಾತಾಡ್ತೀರಾ? ಊಟ ಆಗೋಯ್ತು. ತುಂಬ ದೂರ ಬಂದ್ಬಿಟ್ಟಿದ್ದೀನಿ, ಯಾಕಂದರೆ ಲೈಟಿಂಗ್ ಇಲ್ಲ, ಬಿಸಿಲು ಜಾಸ್ತಿ, ಅದಕ್ಕೋಸ್ಕರ. ಇದು ರೈಸ್ ಹಾಕ್ತೀರಾ?
ಹಾಂ, ರೈಸು ಮತ್ತೆ ಸನ್ನಿ ಒಂದು ನಿಮಿಷ
ಚಿಕನ್. ಓ, ಬಿಡಿ ಬಿಡಿ ಅಕ್ಕಿ ಒಂದು ಸ್ವಲ್ಪ ಹಾಕಿ ಲೈಟಾಗಿ.
ಸರ್. ಚಪಾತಿ ತಿಂದರೆ ಚೆನ್ನಾಗಿರುತ್ತೆ ಬ್ರೋ.
ಚಪಾತಿನಾ?
ಹಾಂ,
ರೈಸ್ ಜಾಸ್ತಿ ಹಾಕ್ಬಿಟ್ರಲ್ಲ, ಬೇಡ ಅನ್ಸುತ್ತೆ ಬಿಡಿ, ಪರವಾಗಿಲ್ಲ. ಹಾಂ, ಏ ಇಲ್ಲ ಇಲ್ಲ, ಆಗಲ್ಲ, ಕಷ್ಟ ಆಗುತ್ತೆ, ಇದೇ ಜಾಸ್ತಿ ಆಯಿತು.
ಇನ್ನೊಂದು ರೌಂಡ್ ಹಾಕಿ. ಇಲ್ಲ ಇಲ್ಲ, ಹೌದಾ?
ನಾನು ಮುದ್ದೆ ಹಾಕ್ಸ್ಕೊಳ್ಳೋ ಪ್ಲಾನ್ ಇದ್ದೆ, ಇದಿತ್ತಲ್ಲ ಟ್ರೈ ಮಾಡೋಣ ಅಂತ.
ಹಾಂ ಹಾಂ
6-5 ಪೀಸ್ ಬರುತ್ತಲ್ಲ?
ಹಾಂ,
ಓಕೆ.
ಇವತ್ತು
ಚಪಾತಿಗೆ ಏನು ಕಾಂಬಿನೇಷನ್ ಚೆನ್ನಾಗಿರುತ್ತೆ?
ಚಿಕನು ಚೆನ್ನಾಗಿರುತ್ತೆ ಬ್ರೋ. ಒಂದು ನಿಮಿಷ, ಒಂದು ನಿಮಿಷ
ಹಾಂ, ಸಾಕು ಸಾಕು, ಚಿಕನ್ ಸಾಕು ಅನ್ಸುತ್ತೆ. ಸಾಕು ಸಾಕು ಸಾಕು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಗ್ರೇವಿ ಹಾಕಿ ಸಾಕು, ಗ್ರೇವಿ ಹಾಕಿ, ಗ್ರೇವಿ ಹಾಕಿ.
ಇರಿ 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 ಇರಿ, ಒಂದು ನಿಮಿಷ ಇರಿ ಇರಿ ಬ್ರೋ, ಇರಿ.
ಗ್ರೇವಿ ಹಾಕಿ ನೀವು. ಸಾಕು ಸಾಕು ಸಾಕು,
ನೀವಾದರೂ ಹೊಟ್ಟೆ ತುಂಬ ತಿನ್ನಿ, ಸೇಲಂತೂ ಆಗ್ತಾ ಇಲ್ಲ.
ನಾನು ತಿನ್ನೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ, ತಿನ್ನೋಕ್ಕಾಗಲ್ಲ.
ಹಾಕಿದ್ದೇನೋ ಬಂದಿಲ್ಲ ಇವತ್ತು. ತಿನ್ನಿ ನೀವಾದರೂ.
ಹ್ಞೂ. ಏಯ್, ಸ್ವಲ್ಪ ಗ್ರೇವಿ,
ಸಾಕಾ? ಆಮೇಲೆ ಕೊಡ್ಲಾ?
ಸ್ವಲ್ಪ ಈರುಳ್ಳಿ ಹಾಕ್ತೀರಾ?
ಹಾಂ ಸರಿ ಬ್ರೋ, ತಿನ್ನಿ.
ಐಟಮ್ ತಗೊಂಡಾಗಿದೆ, ನಡ್ಕೊಂಡ್ ಬರ್ತಾ ಇದ್ದೀನಿ ರೋಡಲ್ಲಿ ರಾಜಾರೋಷವಾಗಿ. ಅಲ್ಲೇ ಬಂದು ಮಾತಾಡ್ತೀನಿ ರೀ.
ಕ್ಯಾಮ್ರಾಮನ್ ಕಟ್ ಮಾಡೋಕೆ ರೆಡಿ ಇಲ್ಲ. ಬ್ರೋ ಬಿಸಿಲು ಬ್ರೋ, ತುಂಬ ಸುಸ್ತಾಗ್ತಾ ಇದೆ ಅಂದರು. ನಿಂತ್ಕೊಳ್ಳಿ ಬ್ರೋ, ನಾನು ಹೋಗ್ತೀನಿ ಅಂದ್ಬಿಟ್ಟು ಹೋಗಿದ್ದೀನಿ. ಅದು 5XL ಹೊಡಿತೀನಿ ಅಂತ ಹೇಳಿದರು, 5XL ಹೊಡೆದಿದ್ದಾರೆ. ಎಸ್, ನಮ್ಮ ಎರಡನೇ ಐಟಮು ಅಂದರೆ ಎರಡನೇ ಐಟಮ್ ಅನ್ನೋದಕ್ಕಿಂತ ಮುದ್ದೆ ರೈಸು ಅನ್ಲಿಮಿಟೆಡು. ಚಿಕನು ಸಿಗುತ್ತೆ ಅಂದ್ರಲ್ಲ, ಸ್ವಲ್ಪ ಚಿಕನು ಎಕ್ಸ್ಟ್ರಾ ಹಾಕಿ ಅಂತ ಹಾಕ್ಸ್ಕೊಬಂದಿದ್ದೀನಿ. ಚಿಕನ್ ತೊಗೊಂಡ್ರೆ 5 ಪೀಸು, ಫಿಶ್ ತೊಗೊಂಡ್ರೆ 2 ಪೀಸು. ಸೊ ಗ್ರೇವಿ ಅಂತೂ ತುಂಬ ತಿಕ್ಕಾಗಿ ಮಾಡಿದ್ದಾರೆ. ಮೀಟ್ ನೋಡಿ, ಆಹಾ, ಬ್ರೇಕ್ ಮಾಡಿದ್ರೆ ಓ ಸಖತ್ತಾಗಿ ಬೇಯಿಸ್ಬಿಟ್ಟಿದ್ದಾರೆ. ಮೀಟಂತೂ ಅದ್ಭುತ ಬೆಂದೋಗಿದೆ. ಫಸ್ಟು ನಾವು ಗ್ರೇವಿಗೆ ಮಿಕ್ಸ್ ಮಾಡಿಕೊಂಡು ತಿನ್ನೋಣ, ಆಮೇಲೆ ಪೀಸ್ ಜೊತೆಗೆ ಟ್ರೈ ಮಾಡೋಣ. ಒಂದು ಬೈಟ್. ಚೆನ್ನಾಗಿದೆ. ಆ ಗ್ರೇವಿಲಿ ಹಾಕಿರೋ ಥಿಕ್ನೆಸ್ಸು, ಆ ಮಸಾಲ, ಅದು ಪ್ರತಿಯೊಂದು ಬೈಟಲ್ಲಿ ಕೂಡ ಗೊತ್ತಾಗ್ತಾ ಇದೆ. ಒಂದೇ ಬೈಟಿಗೆ ಗೊತ್ತಾಗಿದೆ, ಇನ್ನೊಂದು ಬೈಟ್ ಮಾಡೋಣ. ಹೇಳಿದ್ನಲ್ಲ, ಮಸಾಲ ಗ್ರೇವಿ ತಿಕ್ಕಾಗಿರೋದ್ರಿಂದ ಪ್ರತಿಯೊಂದು ಬೈಟಲ್ಲಿ ಕೂಡ ಗೊತ್ತಾಗುತ್ತೆ. ಜಾಸ್ತಿ ಸ್ಪೈಸಿ ಇಲ್ಲ, ಜಾಸ್ತಿ ಉಪ್ಪಿಲ್ಲ, ಮೈಲ್ಡಾಗಿದೆ, ತಿನ್ಬೇಕಾದ್ರೆ ಮಜಾ ಇದೆ. ಇದ್ರ ಜೊತೆ ಟ್ರೈ ಮಾಡೋದಕ್ಕಿಂತ ಇದು ಫಿಶ್ಶು ಗ್ರೇವಿ ಜೊತೆ ಟ್ರೈ ಮಾಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಇದ್ದಿರೋದು. ಇದು ಚೆನ್ನಾಗಿದೆ, ಚೆನ್ನಾಗಿಲ್ಲ ಅಂತಲ್ಲ, ಅದು ಇನ್ನೂ ನೆಕ್ಸ್ಟ್ ಲೆವೆಲ್ ಇದ್ದಿರೋದು. ಹುಳಿ ಫ್ಲೇವರ್ ಅಲ್ಲ, ರೈಸ್ ಜೊತೆ ತಿಂತಾಯಿದ್ರೆ ಮಜವಾಗಿದ್ದಿರೋದು. ಪೀಸ್ ಜೊತೆ ತಿನ್ನೋಣ. ಓಹ್, ಆ ಪೀಸು ಬಾಯಿಗೆ ಸಿಗ್ತಾಯಿದ್ರೆ ಜೊತೆ ಗ್ರೇವಿ ಜೊತೆ ರೈಸು ಮಜಾ ಅಂತಲೇ ಹೇಳ್ತೀನಿ. ಎರಡು ಐಟಮ್ ತಿಂದಿದ್ದೀನಿ, ನನಗಿನ್ನೂ ಹೆವಿ ಅನ್ನಿಸ್ತಾ ಇಲ್ಲ. ಯಾವುದೋ ಒಂದು ಮಸಾಲ ಐಟಮು, ಯಾವುದೋ ಒಂದು ಮಸಾಲ ಸಾಂಬಾರು ಏನಾದ್ರು ತಿಂದ್ಬಿಟ್ರೆ ಪಟ್ಟಂತ ಹೆವಿ ಅಂದಂಗೆ ಅನ್ಸ್ಬಿಡುತ್ತೆ, ಹೊಟ್ಟೆ ಉರಿಯೋಕೆ ಸ್ಟಾರ್ಟ್ ಆಗ್ಬಿಡುತ್ತೆ. ಬಟ್ ಇಲ್ಲಿ ಆ ಥರ ಒಂದು ಫೀಲ್ ಇಲ್ಲ. ಒಂದೊಳ್ಳೆ ಮನೇಲಿ ಮಾಡಿರೋಂಥ ಮೀನೂಟ, ಮನೇಲಿ ಮಾಡಿರೋಂಥ ಚಿಕನ್ ಗ್ರೇವಿ ಅಥವಾ ಚಿಕನ್ ಪೀಸು ಅಂತಲೇ ಹೇಳ್ಬೋದು. ಮನೇಲಿ ತಿನ್ನಂಗೆ ಇರುತ್ತೆ. ಸ್ವಲ್ಪ ಸ್ಪೈಸಿ ಕಮ್ಮಿ ಇರುತ್ತೆ, ಅದು ಸ್ವಲ್ಪ ಅವ್ರು ಸ್ಪೈಸಿ ಸ್ವಲ್ಪ ಜಾಸ್ತಿ ಮಾಡಿದ್ರೆ ಇನ್ನೂ ಮಜಾ ಇರ್ಬೋದು. ಬೆಸ್ಟಾಗಿದೆ. 99 ರೂಪಾಯಿಗೆ ಅನ್ಲಿಮಿಟೆಡ್ ಆಗಿ ನಾನ್ ವೆಜ್ ಚಿಕನ್ ಆಗಲಿ ಫಿಶ್ ಆಗಲಿ ಊಟ ಕೊಡ್ತಾಯಿದ್ದಾರೆ. ಇಲ್ಲಿ ಅನ್ಲಿಮಿಟೆಡ್ ಏನಪ್ಪ ಅಂತಂದರೆ ಮುದ್ದೆ ಮತ್ತು ರೈಸು ಅನ್ಲಿಮಿಟೆಡ್ ಕೊಡ್ತಾರೆ. ಫಿಶ್ ಬೇಕಾದರೆ ಮೊದಲು ಹೇಳ್ದಂಗೆ 2 ಪೀಸು, ಚಿಕನ್ ಬೇಕಾದರೆ 5 ಪೀಸ್ ಕೊಡ್ತಾರೆ. ಚಪಾತಿ ಕೂಡ ಇದೆ. ಚಪಾತಿ ಚಿಕನ್ ಗ್ರೇವಿ ಜೊತೆ ಚೆನ್ನಾಗಿರುತ್ತೆ, ಅದನ್ನು ಕೂಡ ಟ್ರೈ ಮಾಡಿ ಅಂತ ಹೇಳಿದ್ರು. ಆಲ್ರೆಡಿ ಫುಲ್ ಆಗಿದೆ, ಇನ್ನೆಲ್ಲಿ ತಿನ್ನೋಕ್ಕಾಗುತ್ತೆ. ರೈಸು ಜಾಸ್ತಿ ಆಗಿಬಿಟ್ರು. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಚಪಾತಿನ ಟ್ರೈ ಮಾಡೋಣ. ಸೊ ಇವ್ರ ಬಗ್ಗೆ ಹೇಳಿದ್ರೆ ಮೊದಲೇ ಹೇಳ್ದಂಗೆ ಒಬ್ಬ ಡೆಲಿವರಿ ಬಾಯ್, 5-6 ವರ್ಷ ಡೆಲಿವರಿ ಕೆಲಸ ಮಾಡಿಬಿಟ್ಟು, ಫುಡ್ ಡೆಲಿವರಿ ಮಾಡಿಬಿಟ್ಟು ಒಂದು ಹೋಟೆಲ್ ಸ್ಟಾರ್ಟ್ ಮಾಡ್ಬೇಕಂತ ಕನಸಿಂದ ಅನ್ನೋ ಕನಸಿಟ್ಕೊಂಡು ಶುರು ಮಾಡಿರೋಂಥ ಒಂದು ಶಾಪು. ಬಂದಾದರೆ ಸಪೋರ್ಟ್ ಮಾಡಿ. 99 ರೂಪಾಯಿಗೆ ವರ್ತಂತಲೇ ಹೇಳ್ತೀನಿ. ಒಂದೊಳ್ಳೆ ಊಟ ಮಾಡಬೇಕು, ಅದು ಚೆನ್ನಾಗಿರಬೇಕು, ಮನೆ ಶೈಲಿ ಇರಬೇಕಂದ್ರೆ ಇಲ್ಲಿ ಬಂದು ಊಟ ಮಾಡಿ, ಅವ್ರಿಗೊಂದು ಸಪೋರ್ಟ್ ಮಾಡಿ. ಈ ವಿಡಿಯೋ ನಿಮಗೇನೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ.
ಇದನ್ನು ಫಿನಿಶ್ ಮಾಡಿ ಮನೆ ಕಡೆ ಹೊರಡ್ತೀನಿ. ಬಿಸಿಲು ಜಾಸ್ತಿ, ತಂಪಾಗಿ ಏನೋ ಕುಡ್ಕೊಂಡು, ಸಾರಿ ಇದಿದೆಯಲ್ಲ ಸ್ವೀಟ್ ಇದೆ, ಸ್ವೀಟ್ನು ಕುಡಿದು ಹೊರಡ್ತೀನಿ. ಅರ್ಧ ಹಾಕಿ ಸಾಕು.
ಅಣ್ಣ, ನಿಮಗೆ ರೈಸ್ ಅಲ್ವಾ? ಅಣ್ಣ, ನೀವು ಹಾಕೊಳ್ಳಿ.
ಅಷ್ಟು ಕುಡೀರಿ ಬಿಡಿದ್ರೆ ಏನಾಗಲ್ಲ, ಸ್ವಲ್ಪ ಏ ಕುಡೀರಿ ಏನಾಗಲ್ಲ.
ಅಣ್ಣ, ಬನ್ನಿ ರೈಸ್.